ನಮಸ್ಕಾರ ಬಂಧುಗಳೇ. ಇಂದಿನ ಈ ಅವಸರದ ಜಗತ್ತಿನಲ್ಲಿ ನಮಗೆಲ್ಲರಿಗೂ ಬೇಕಾಗಿರೋದು ಮನಸ್ಸಿನ ಶಾಂತಿ ಮತ್ತು ನೆಮ್ಮದಿ. ಸೋಮವಾರ ಅಂದ್ರೆ ಅದು ಕೈಲಾಸನಾಥ, ಭೋಲೇನಾಥ ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ. ಶಿವನು ಭೋಲೆ ಶಂಕರ, ಅಂದ್ರೆ ಭಕ್ತರು ಮಾಡುವ ಸಣ್ಣ ಸೇವೆಗೂ ಬೇಗನೆ ಒಲಿಯುವವನು. ನಿಮ್ಮ ಜೀವನದಲ್ಲಿ ಎಷ್ಟೇ ಅಡೆತಡೆಗಳು ಇರಲಿ, ಸಾಲದ ಸುಳಿ ಇರಲಿ ಅಥವಾ ಅನಾರೋಗ್ಯದ ಸಮಸ್ಯೆ ಇರಲಿ, ಈ ಮಂತ್ರದ ಶಕ್ತಿ ನಿಮ್ಮನ್ನು ಅದರಿಂದ ಹೊರತರುತ್ತದೆ. ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಶಿವನ ಅತ್ಯಂತ ಪ್ರಭಾವಶಾಲಿ ಮಂತ್ರಗಳನ್ನು ಪಠಿಸಲಿದ್ದೇವೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಮಂತ್ರವನ್ನು ಮನಸ್ಸಿನಲ್ಲಿಯೇ ಜಪಿಸಿ. ಶಾಸ್ತ್ರಗಳ ಪ್ರಕಾರ ಸೋಮವಾರದಂದು ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಬಿಲ್ವಪತ್ರೆಯನ್ನು ಅರ್ಪಿಸುವುದು ಅತ್ಯಂತ ಪುಣ್ಯದಾಯಕ. ಅದರಲ್ಲೂ ಈ ಮಂತ್ರವನ್ನು ಹನ್ನೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಪಠಿಸುವುದರಿಂದ ಅಥವಾ ಕೇಳುವುದರಿಂದ ನಿಮ್ಮ ಜನ್ಮಕುಂಡಲಿಯಲ್ಲಿರುವ ದೋಷಗಳು ನಿವಾರಣೆಯಾಗುತ್ತವೆ. ಸೋಮವಾರದ ಅಧಿಪತಿ ಚಂದ್ರ. ಈ ಮಂತ್ರ ಪಠಣೆಯಿಂದ ಮಾನಸಿಕ ಒತ್ತಡ ಕಡಿಮೆಯಾಗಿ ನಿಮ್ಮ ಮನಸ್ಸು ಚಂದ್ರನಂತೆ ಶಾಂತವಾಗುತ್ತದೆ. ಈ ಮಂತ್ರವನ್ನು ಕೇಳಿದ ಅಥವಾ ಪಠಿಸಿದ ಮೇಲೆ ನಿಮಗೆ ಒಂದು ರೀತಿಯ ದಿವ್ಯ ಚೈತನ್ಯದ ಅನುಭವವಾಗುತ್ತದೆ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ಕೆಲಸದಲ್ಲಿ ಬರುವ ಅಡೆತಡೆಗಳನ್ನು ನಿವಾರಿಸುತ್ತದೆ. ವಿಶೇಷವಾಗಿ ಸೋಮವಾರ ಈ ಮಂತ್ರ ಕೇಳುವುದರಿಂದ ಶಿವನ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲೆ ಇರುತ್ತದೆ. ಮಂತ್ರ: ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. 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 ಶಿವನ ಈ ದಿವ್ಯ ಸಂದೇಶ ಎಲ್ಲರಿಗೂ ತಲುಪಲಿ. ಕನಿಷ್ಠ ಹನ್ನೊಂದು ಜನರಿಗಾದರೂ ಈ ವಿಡಿಯೋ ಶೇರ್ ಮಾಡಿ ಶಿವನ ಕೃಪೆಗೆ ಪಾತ್ರರಾಗಿ. ಕಾಮೆಂಟ್ ಬಾಕ್ಸ್ನಲ್ಲಿ Om Namah Shivaya ಎಂದು ಬರೆಯಲು ಮರೆಯಬೇಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸದಾ ಇಂತಹ ಭಕ್ತಿಪೂರ್ವಕ ಮಾಹಿತಿಯನ್ನು ಪಡೆಯಿರಿ. ಶುಭ ಸೋಮವಾರ.